ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸು ಜೋಪಾನ, ಮೌನದ ನೋವಿಗೆ ಅಕ್ಷರಗಳ ಮುಲಾಮು. ಬರೆದಿರೋದು Padachinha ಅವರು. ಬನ್ನಿ ನಮ್ಮ ಮೊದಲನೇ ಚಾಪ್ಟರ್ನ ಓದೋಣ. ಇದು ಯಾವ ಥರ ಇದೆ ಅಂದರೆ ಭಾಗ ಒಂದು ಭಾಗ ಎರಡು ಆ ಥರ ಒಂದೇ ಪುಸ್ತಕದಲ್ಲಿದೆ. ನಾನು ಹೇಳಿದ್ನಲ್ಲ ಪಾರ್ಟ್ ಒನ್ ಪಾರ್ಟ್ ಟು ಅಂತ. ಸೊ ಭಾಗ ಒಂದರಲ್ಲಿ ಮನಸ್ಸಿನ ಮಾತುಕತೆ ಇದೆ. ಭಾಗ ಎರಡರಲ್ಲಿ ಮನಸ್ಸಿನ ಮಾತುಕತೆಯನ್ನ ಮಾಡಿಕೊಂಡು ಯಾರೆಲ್ಲ ಅದ್ರ ಜೊತೆಗೆ ವರ್ಕ್ ಮಾಡಿದ್ದಾರೆ ಅನ್ನೋ ಅವರ ರಿಯಲ್ ಸ್ಟೋರೀಸ್ಗಳು ಕೆಲವೊಂದು ಇದೆ, ಸಾಧಕರ ಸ್ಟೋರೀಸ್. ಸೊ ಈಗ ನಾನು ಮೊದಲ ಭಾಗವನ್ನ ಓದ್ತಾ ಇದ್ದೀನಿ. ನೀವು ಇದರಲ್ಲಿ ನೀವು ವ್ಯಕ್ತಿಯಾಗಿ ನಿಂತ್ಕೊಂಡು ನೋಡ್ತಾ ಬರಬೇಕು, ಓಕೆನಾ? ಮೊದಲನೇ ಈಗ ಚಾಪ್ಟರ್ನ ಹೆಸರು ಖಾಲಿತನದ ಭಾರ. ಏನೂ ಖಾಲಿ ಅನ್ನಿಸ್ತಾ ಇದೆ. ಖಾಲಿ ಆದ್ಮೇಲೆ ಭಾರ ಇರಬಾರ್ದಲ್ವಾ? ಆದ್ರೆ ಖಾಲಿನೇ ಭಾರ ಆಗ್ಬಿಟ್ರೆ, ಖಾಲಿ ಆದ್ರೆ ಭಾರ ಇರಬಾರ್ದಲ್ವಾ, ವೆಯ್ಟ್ ಇರಲ್ಲ ಅಲ್ವಾ? ಆ್ಯಕ್ಚುಲಿ ತುಂಬಿದ್ರೆ ತಾನೇ ಭಾರ. ಆದ್ರೆ ಖಾಲಿನೂ ಕೂಡ ಭಾರ ಆಗುತ್ತೆ. ಅಂದ್ರೆ ಒಂಟಿತನ ಕೂಡ ಸಮ್ಟೈಮ್ಸ್ ಭಾರ ಆಗುತ್ತೆ. ಖಾಲಿ ಆಗ್ತಿದೆ ಏನೋ ಅಂದ್ರೂ ಕೂಡ ಭಾರ ಆಗುತ್ತೆ. ಈ ಥರ ಭಾರ ಆಗೋದು ಮನಸ್ಸಿಗೆ ಸಂಬಂಧಪಟ್ಟಂಗೆ ಮಾತ್ರ, ವಸ್ತುಗಳಲ್ಲಿ ಅಲ್ಲ. ಓಕೆ, ನೋಡೋಣ. ಆ ದಿನ ಪೂರ್ತಿ ಮನಸ್ಸಿಗೆ ಏನೋ ಕಿರಿಕಿರಿ. ಬೆಳಗ್ಗೆ ಸರಿಯಾಗಿ ಐದು ಗಂಟೆಗೆ ಏಳಬೇಕು ಅಂದುಕೊಂಡು ಇಟ್ಟಿದ್ದ ಅಲಾರಾಂ ಹೊಡೆದಿದ್ದು ಹೊಡೆದಿದ್ದು ಕೇಳಿಸಲಿಲ್ಲ. ಏಳುವಾಗ ಗಂಟೆ ಏಳುವಾಗ ಗಂಟೆ ಏಳಾಗಿತ್ತು. ಅಂದ್ರೆ ಎದ್ದೊಳ್ಬೇಕಾದ್ರೆ ಏಳು ಗಂಟೆ ಆಗಿತ್ತು. ತಡವಾಯ್ತಲ್ಲ ಅಂತ ಕೋಪ ಬಂತು. ಲೇಟಾಗಿ ಎದ್ದು ಅಲಾರಾಮ್ಗೆ ಕರೆಕ್ಟಾಗಿ ಎದ್ದೊಳ್ಳಿಲ್ಲ ಅಂದ್ರೆ ಏನ್ ಬರುತ್ತೆ? ಕೋಪ ಬರುತ್ತೆ. ನಮ್ಮಲ್ಲಿ ನಮಗ್ ಬೇಜಾರಾಗುತ್ತೆ. ಸೊ ಕೋಪ ಬಂತು. ಆದ್ರೆ ಕೋಪ ವ್ಯಕ್ತಪಡಿಸಕ್ಕೆ ಮನೇಲಿ ಯಾರೂ ಇರ್ಲಿಲ್ಲ. ಯಾರ ಮೇಲಾದ್ರೂ ಹಾಕೋಣ ಅಂದ್ರೆ ಯಾಕೆ ಎಬ್ಬಿಸ್ಲಿಲ್ಲ ಅಂತ. ಓಕೆ, ಒಬ್ಬನೇ ಇದ್ದಿದ್ರಿಂದ ನನಗೆ ನಾನು ಬೈದ್ಕೊಂಡೆ. ಹಾಗೆ ಅಲ್ವಾ ನಮ್ಮನ್ನ ನಾವು ಬ್ಲೇಮ್ ಮಾಡ್ಕೊಳ್ಳೋದು. ಅದಕ್ಕಿಂತ ಹೆಚ್ಚಾಗಿ ಮೊಬೈಲಿಗೆ ಬೈದೆ, ಥೋ ಇದೊಂದು ಹಂಗೆ ಹಿಂಗೆ ಅಂತ. ಅಲಾರಾಮ್ಗೆ ಬೈದೆ, ಅಲಾರಾಮ್ನು ಬೈಕೊಂಡೆ. ಚಾರ್ಜ್ ಇಲ್ಲದೆ ಮೊಬೈಲ್ ಫೋನ್ ಆಫ್ ಆಗಿತ್ತು. ಅದನ್ನು ಬೈಯುತ್ತಲೇ ಚಾರ್ಜ್ಗೆ ಹಾಕಿ ಬೇಗ ಸ್ನಾನಕ್ಕೆ ಹೋದೆ. ಚಾರ್ಜ್ ಹಾಕ್ಲಿಲ್ಲ ನಾನು ಅಂತ ಬೈಕೊಳ್ಳಿಲ್ಲ ನಾವು, ಚಾರ್ಜ್ಗೆ ಮೊಬೈಲ್ಗೆ ಬೈಕೊಂಡು ಹೋದ್ವಿ. ಯಾಕೆ? Because ನಮ್ಮನ್ನ ನಾವು ಬೈಕೊಂಡಾಗ ಎಲ್ಲರನ್ನೂ ಬೈಕೊಂತೀವಿ. So self love. Okay, so ಹೋಗ್ಬಿಟ್ಟು ಗೀಸರ್ ಸ್ವಿಚ್ನ ಆನ್ ಮಾಡಿದೆ. ಛೇ, ಆ ದಿನದಿಂದ ಆ ದಿನದಲ್ಲಿ ಸೂರ್ಯ ನಮಸ್ಕಾರ ಮಾಡಿಲ್ಲ, ವಾಕಿಂಗ್ ಮಾಡಿಲ್ಲ, ಬೆಳಗ್ಗೆ ಒಂದು ಹೊಸ ಪುಸ್ತಕದ ಕೆಲವು ಪುಟ ಓದ್ಬೇಕು ಅನ್ಕೊಂಡಿದ್ದೆ, ಓದ್ಲಿಲ್ಲ, ಎಲ್ಲ ಪ್ಲಾನು ಹಾಳಾಯ್ತು ಅಂತ ಬಹಳ ಕಿರಿಕಿರಿ ಆಯ್ತು. ಪೇಪರ್ ಓದುತ್ತಾ ಇದನ್ನೆಲ್ಲ ಯೋಚನೆ ಮಾಡೋ ಹೊತ್ತಿಗೆ ಕಾಯಕ್ಕೆ ಇಟ್ಟಿದ್ದಂಥ ಅರ್ಧ ಲೀಟರ್ ಹಾಲು ಉಕ್ಕಿ ಚೆಲ್ಲೋಯ್ತು. ಥೋ, ಇದೊಂದು ಅಧಿಕ ಕೆಲಸ, ಇನ್ನೊಂದು ಕೆಲಸ ಬಂತಲ್ಲಪ್ಪ ಅನ್ಕೊಂಡು ಬೈತಾ ಕ್ಲೀನ್ ಮಾಡ್ಕೊಂಡೆ. ಇನ್ನ ನೀರು ಬಿಸಿ ಆಗುವ ಹೊತ್ತಿಗೆ ಅನ್ನ ಮಾಡ್ಬಿಡೋಣ ಅಂತ ಕುಕ್ಕರ್ಗೆ ಅಕ್ಕಿ ಹಾಕಿ ಇಟ್ಟೆ. ಇನ್ನೊಂದು ಕುಕ್ಕರಲ್ಲಿ ಬೇಳೆ ಬೇಯಕ್ಕಿಟ್ಟೆ. ಅನ್ನಕ್ಕೆ ನೀರು ಕಡಿಮೆ ಆಗಿತ್ತು, ಬೇಳೆಗೆ ನೀರು ಹೆಚ್ಚಾಗಿತ್ತು. ಸ್ನಾನ ಮುಗಿಸ್ಕೊಂಡು ಬಂದು ಕುಕ್ಕರ್ ತೆಗೆದು ನೋಡಿದ್ರೆ ಅನ್ನ ಸರಿಯಾಗಿ ಬೆಂದಿರ್ಲಿಲ್ಲ, ಬೇಳೆ ಪೂರ್ತಿ ಕರಗಿ ಹೋಗಿತ್ತು. ಮುಕ್ಕಾಲು ಗಂಟೆ ಹಿಂದೆ ಶುರುವಾದ ಕಿರಿಕಿರಿ ಇನ್ನೂ ಜಾಸ್ತಿ ಆಯ್ತು. ಇದಕ್ಕೆ ರಾಬಿನ್ ಶರ್ಮಾ ಅವ್ರು ಏನ್ ಹೇಳ್ತಾರೆ, ಪ್ಲಾಟಿನಮ್ ಮೂಮೆಂಟ್. ಬೆಳಗ್ಗೆ ಎದ್ದ ತಕ್ಷಣ ನಾವು ಯಾವ ರೀತಿ ಭಾವಿಸ್ತೀವಿ ಅದೇ ಭಾವನೆ ಕಂಟಿನ್ಯೂ ಆಗುತ್ತೆ. ಸೊ that platinum ಮೂಮೆಂಟ್ಸ್ನ ಮಿಸ್ ಮಾಡ್ಕೊಬೇಡಿ, ಪ್ಲಾಟಿನಮ್ ಮೂಮೆಂಟ್ನ ಹಾಗೇ ಮೇಂಟೈನ್ ಮಾಡಿ ಅಂತ ರಾಬಿನ್ ಶರ್ಮಾ ಅವರು ಹೇಳ್ತಾರೆ. ಕರೆಕ್ಟ್. ಸೊ ಇವ್ರಿಗೂ ಆ ಕಿರಿಕಿರಿ ಆಯ್ತು, ಹಾಗೆ ಕಂಟಿನ್ಯೂ ಆಯ್ತು. ಒಮ್ಮೆ ಶುರುವಾದ ಆ ಕಿರಿಕಿರಿ ಪ್ರತಿ ಹಂತದಲ್ಲೂ ಸ್ಟಾರ್ಟ್ ಆಯ್ತು. ಬೆಳಗ್ಗೆ ಹೆಂಗ್ ಸ್ಟಾರ್ಟ್ ಆಗುತ್ತೆ ಹಂಗೆ ಎಲ್ಲ ಕಾಟ ಶುರುವಾಯ್ತು. ಏನು ಬೇಕಾದ ಪ್ಯಾಂಟು ಶರ್ಟು ಸಿಗ್ಲಿಲ್ಲ, ಇಸ್ತ್ರಿಗೆ ಕೊಟ್ಟಿದ್ ವಾಪಸ್ ತಂದ್ಕೊಟ್ಟಿರ್ಲಿಲ್ಲ, ಹಿಂದಿನ ದಿನ ಹಾಕಿದ ಬಟ್ಟೆಯನ್ನೇ ಹಾಕೊಂಡು ಹೊರಡೋಣ ಅಂತ ನಿರ್ಧಾರ ಮಾಡ್ದೆ. ಸಾಮಾನ್ಯವಾಗಿ ಎಲ್ಲಿಗಾದ್ರೂ ಹೋಗುವಾಗ ಇಯರ್ಫೋನ್ನ ಹಾಕೊಂಡು ಹಾಡು ಕೇಳ್ತಾ ಹೋಗೋ ಅಭ್ಯಾಸ ನನ್ಗೆ. ಆ ದಿನ ಮೊಬೈಲ್ ಚಾರ್ಜ್ಗೆ ಹಾಕಿದ್ದೆ, ಆದ್ರೆ ಸ್ವಿಚ್ ಆನೇ ಮಾಡಿರ್ಲಿಲ್ಲ. ಕೋಪ ತಣ್ಣಗಾಗಲು ಇದ್ದ ಏಕೈಕ ದಾರಿ ಹಾಡು ಕೇಳಿಸ್ಕೊಂಡು ಹೋಗೋದು. ಆದ್ರೆ ಅವತ್ತು ಹಾಡು ಕೇಳಕ್ಕೂ ಆಗ್ತಿಲ್ಲ, because charge ಇಲ್ಲ. ನಾನೇ ಒಂದಿಷ್ಟು ಹಾಡುಗಳನ್ನ ಹೇಳ್ಕೊಂಡು ಬೈಕ್ ಓಡಿಸ್ಕೊಂಡು ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಯಾವತ್ತೂ ಇಲ್ಲದಷ್ಟು ಗಾಡಿಗಳು ಅವತ್ತು ಟ್ರಾಫಿಕ್ ಆಗ್ಬಿಟ್ಟಿದೆ. ಯಾವತ್ತೂ ಅಷ್ಟೊಂದು ಗಾಡಿ ಇಲ್ಲ. ಯಾವುದೋ ಎರಡು ಗಾಡಿಗಳ ಮಧ್ಯೆ ಆಕ್ಸಿಡೆಂಟ್ ಆಗಿ ಇಬ್ರು ಜಗಳ ಮಾಡ್ತಾ ಇದ್ದಾರೆ. ಹೇಗೋ ಯಾವುದೋ ಹಾಡನ್ನು ಹೇಳ್ಕೊಂಡು ಸಮಾಧಾನ ಮಾಡ್ಕೊಂಡು ಹಂಗು ಹಿಂಗು ಆಫೀಸ್ಗೆ ತಲುಪ್ದೆ. ಎಷ್ಟು ಜನ ಈ ತರ ಇನ್ನ ಮಾಡ್ತಾ ಇದ್ದೀರಾ ಯೋಚನೆ ಮಾಡಿ. ಓಕೆ, ಬೆಳಗ್ಗೆ ಬೆಳಗ್ಗೆ ಎಲ್ಲ ಕಿರಿಕಿರಿ ಮಾಡ್ಕೊಂಡು ಆಫೀಸ್ನಲ್ಲಿ ಮೀಟಿಂಗಿಗೆ ತಡ ಆಗಿತ್ತು ಅಂತ ಬಾಸ್ ಹತ್ರ ಬೈಸ್ಕೊಂಡೆ. ಕೆಲಸ ಸರಿಯಾಗಿ ಆಗಿರ್ಲಿಲ್ಲ ಅಂತ ಮ್ಯಾನೇಜರ್ ಗುಣುಗಿದ್ರು. ಹೇಳಿದ್ದು ಹೇಳಿದ್ದು ಒಂದಾದ್ರೆ ಮಾಡಿದ ಇನ್ನೊಂದು ಅಂತ ನನ್ನ ಜೂನಿಯರ್ಸ್ಗೆ ನಾನ್ ಬೈದೆ. ವಾತಾವರಣ ಪೂರ್ತಿ ಉಸಿರುಗಟ್ಟಿಸ್ತಾರ ಇತ್ತು, ಉಸಿರು ಗಟ್ಟ ಗಟ್ಟುತ್ತಾ ಇತ್ತು. ಆ ಪ್ರಿಯಾ ಫ್ರೀ ಇರ್ಬೋದೇನೋ ಅನ್ಕೊಂಡು ಅವಳಿಗೂ ಕೂಡ ಮೆಸೇಜ್ ಮಾಡಿದೆ ಅವ್ರ ಫ್ರೆಂಡ್ಗೆ. ಆದ್ರೆ ಯಾವುದು ಪ್ರತಿಕ್ರಿಯೆ ಬರಲಿಲ್ಲ. ಆಗ ಬಹಳ ಸಮಯ ಆದ್ರೂ ಪ್ರತಿಕ್ರಿಯೆ ಬರ್ದೇ ಇರೋದನ್ನ ಕಂಡು ಅವಳ ಮೇಲೂ ಕೋಪ ಮಾಡ್ಕೊಂಡು ಮೆಸೇಜಲ್ಲಿ ಅವಳಿಗೆ ಕೋಪ ಮಾಡ್ಕೊಂಡು ಬೈದ್ಬಿಟ್ಟು ನೆಟ್ನ ಆಫ್ ಮಾಡಿಬಿಟ್ಟೆ. ಮನೆಗೆ ಬರುವಾಗ ಮೊಬೈಲ್ ಪೂರ್ತಿ ಚಾರ್ಜ್ ಮಾಡಿಕೊಂಡು ಆಫೀಸಿಂದ ಹೊರಟೆ. ಕೊನೆ ಪಕ್ಷ ಆಗ್ಲಾದ್ರೂ ನೆಮ್ಮದಿಯಿಂದ ಹಾಡು ಕೇಳ್ಕೊಂಡು ಬರ್ಬೋದು ಅನ್ಕೊಂಡಿದ್ದೆ. ಆದ್ರೆ ನನ್ನ ಇಯರ್ಫೋನ್ ಒಂದು ಕಡೆ ಮಾತ್ರ ಕೇಳಿಸ್ತಿತ್ತು, ಇನ್ನೊಂದ್ ಕಡೆ ಕೇಳಿಸ್ತಿರ್ಲಿಲ್ಲ. ಅದು ಕಿರಿಕಿರಿ ಆಯ್ತು. ಮನೆಗೆ ಬಂದು ಗೆಳೆಯರ ಜೊತೆ ಕೆಲ ಸಮಯ ಟೈಮ್ ಪಾಸ್ ಮಾಡೋಣ ಅನ್ಕೊಂಡು ಎಲ್ಲ ಫ್ರೆಂಡ್ಸ್ಗೂ ಕಾಲ್ ಮಾಡಿದ್ರೆ ಒಬ್ರು ಅವತ್ತು ಫ್ರೀ ಇಲ್ಲ.
ಈ ಜಗತ್ತಿನಲ್ಲಿ ನಾನೊಬ್ಬನೇ ಫ್ರೀ ಇರುವ ದಂಡಪಿಂಡ ಅಂತ ನನ್ನನ್ನು ನಾನು ಬೈಕೊಂಡು ಒಬ್ಬನೇ ಸಿನಿಮಾ ನೋಡ್ತಾ ನಿದ್ರೆ ಮಾಡೋಕ್ಕೆ ಹೊರಟೆ. ಪುಸ್ತಕ ಓದೋಣ ಅಂತ ಟೇಬಲ್ ಮೇಲೆ ಇಟ್ಟಿದ್ದ ಪುಸ್ತಕ ಮತ್ತು ಅಲ್ಲೊಂದು ಲೆಟರ್ ಕಾಣಿಸ್ತು. ಅದನ್ನ ತೆರೆದು ಓದಿದೆ. ಏನಿತ್ತು ಆ ಲೆಟರಲ್ಲಿ ನೋಡೋಣ. ಪ್ರೀತಿಯ ನೀನು, ನಾನು ನಿನ್ನವನು, ನಿನ್ನಲ್ಲೇ ಇರುವವನು. ನನ್ನ ಮಾತನ್ನು ಒಂದು ಕ್ಷಣ ಕೇಳು, ಕೇಳುತ್ತೀಯಾ ಎಂಬ ನಂಬಿಕೆ ಇದೆ. ನಿನ್ನ ಇದನ್ನ ನೀವು ಹೇಗೆ ಕೇಳಿಸ್ಕೋಬೇಕು ಅಂದ್ರೆ, ಈಗ ನೀವು ಕಿರಿಕಿರಿಯಲ್ಲಿದ್ದೀರಾ, ನಿಮ್ಗೆ ಕೋಪ ಆಗಿದೆ, ನಿಮ್ಗೆ ಒಂಥರ ಎಲ್ಲ ಟೆನ್ಷನ್ಸಲ್ಲಿ ಇದ್ದೀರಾ, ನಿಮ್ಗೆ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಓಕೆ, ಈಗ ನೀವು ಕಣ್ಮುಚ್ಕೊಂಡು ಇದನ್ನ ನಾನು ಹೇಳೋದನ್ನ ನೀವು ಟ್ರಾವೆಲಿಂಗಲ್ಲಿದ್ರೆ ಹಾಗೆ ಕೇಳಿಸ್ಕೊಳ್ಳಿ, ನೀವೇ ಓಡಿಸ್ತಾ ಇದ್ರೆ, ಇಲ್ಲ ನೀವು ಫ್ರೀ ಇದ್ರೆ ಕಣ್ಮುಚ್ಕೊಂಡು ಕೇಳಿಸ್ಕೊಳ್ಳಿ, ಅಥವಾ ನಿಮ್ ಕಿವಿಯಲ್ಲಿ ಸರಿಯಾಗಿ ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ಈಗ ನೀವು ಕೋಪದಲ್ಲಿದ್ದೀರಾ, ನಿಮಗ್ ಸಿಗೋ ಲೆಟರ್ ಇದು ಅಂತ ಅನ್ಕೊಳ್ಳಿ. ಓಕೆ, ಅವ್ರಿಗೆ ಒಂದು ಲೆಟರ್ ಸಿಕ್ತು. ಆ ಲೆಟರ್ ಎಲ್ಲಿತ್ತು, ಏನು, ಯಾರು ಬರ್ದಿದ್ದು ಆಮೇಲೆ ನೋಡೋಣ. ನಾನು ನಿನ್ನವನು, ನಿನ್ನಲ್ಲೇ ಇರುವವನು, ನನ್ನ ಮಾತು ಒಂದು ಕ್ಷಣ ಕೇಳು, ಕೇಳುತ್ತೀಯಾ ಅನ್ನೋ ನಂಬಿಕೆ ಇದೆ. ನಿನ್ನ ಬಹಳ ಹತ್ತಿರದ ಸತ್ಯ ನಾನು, ಇದ್ದರೂ ಇಲ್ಲ ಇಲ್ಲದಂತಿರುವ ಜಗತ್ತು. ಕೆಲವರಿಗೆ ಮಾಯೆ, ಕೆಲವರಿಗೆ ವಾಸ್ತವ, ಕೆಲವರಿಗೆ ಸ್ನೇಹಿತ, ಕೆಲವರಿಗೆ ಶತ್ರು, ಕೆಲವರಿಗೆ ಮಾತು, ಕೆಲವರಿಗೆ ಮೌನ. ಏನೇ ಆದರೂ ಒಂದೊಂದು ಸತ್ಯ. ನಿನಗೆ ನೋವಾದರೆ ನನಗೆ ಅದಕ್ಕಿಂತ ಹೆಚ್ಚು ನೋವಾಗುತ್ತೆ. ನಿನಗೆ ಖುಷಿಯಾದರೆ ನಾನು ಸಂಭ್ರಮಿಸುತ್ತೇನೆ. ಒಂದು ಕಾಲದಲ್ಲಿ ನಾನು ಹಗುರವಾಗಿದ್ದೆ, ಉಲ್ಲಾಸದಿಂದ ತುಂಬಿದ್ದೆ, ಯಾವ ಸ್ಪಷ್ಟತೆ ಇಲ್ಲದಿದ್ದರೂ ಪ್ರಶಾಂತ ನದಿಯಂತೆ ಹರಿಯುತ್ತಿದ್ದೆ. ಆದರೆ ಕ್ರಮೇಣ ಬದಲಾಗಿದ್ದೇನೆ. ಇದು ನಿನಗೂ ಗೊತ್ತಿರಬಹುದು, ಏಕೆಂದರೆ ಈ ಬದಲಾವಣೆಗೆ ನೀನೂ ಕಾರಣ. ತಡೆ ಹಿಡಿಯದ ಭಾವನೆಗಳು, ಒತ್ತಡಗಳು, ನೆನಪಿನ ಭಾರ ಎಲ್ಲವುಗಳ ಅನುಭವ ನನಗಿದೆ. ಇದು ನಿನ್ನ ತಪ್ಪೆಂದು ನಾನು ಹೇಳುತ್ತಿಲ್ಲ. ನಾವಿಬ್ಬರು ಬಹಳಷ್ಟು ದಾಟಿದ್ದೇವೆ. ಕೆಲವೊಮ್ಮೆ ನಿನ್ನನ್ನು ಮುಂದೆ ಬಿಟ್ಟು ನಿನ್ನ ಹಿಂದೆ ನಾನು ಬಂದಿದ್ದೇನೆ. ಕೆಲವೊಮ್ಮೆ ನೀನು ಎಲ್ಲಾ ಜವಾಬ್ದಾರಿಯನ್ನು ನನಗೆ ವಹಿಸಿ ಸುಮ್ಮನಾಗಿದ್ದೆ. ಎರಡರಲ್ಲಿ ಏನಾದರೂ ಇಬ್ಬರ್ ಎರಡರಲ್ಲಿ ಏನಾದರೂ ಇಬ್ಬರಿಗೂ ಅದರ ಪರಿಣಾಮ ಎದುರಿಸಬೇಕಾಗತ್ತೆ. ಈ ಕ್ಷಣದಲ್ಲಿ ನಿನ್ನ ಜೊತೆ ಕೆಲ ಮಾತು ಆಡಬೇಕು ಅನ್ನಿಸ್ತಾ ಇದೆ. ಹೀಗಾಗಿ ಈ ಪತ್ರ. ಆಲೋಚನೆ ಇಲ್ಲದ ಮಾಡಿದ ಕರ್ಮಗಳು ಸಾರಿ ಮಾಡಿದ ಕ್ರಮಗಳು, ತಾತ್ಕಾಲಿಕ ಸ್ವಾ ಸಾಂತ್ವನ ಸಾಂತ್ವನೆಯ ಹೊತ್ತ ಹೊತ್ತ ಹೊತ್ತಾಟಗಳು, ನಿಜವನ್ನು ತಪ್ಪಿಸಲು ಮಾಡಿದ ಯತ್ನಗಳು ಎಲ್ಲವೂ ನನ್ನ ಮೇಲೆ ಪರಿಣಾಮ ಬೀರಿದೆ. ತಾತ್ಕಾಲಿಕವಾಗಿ ಟೆಂಪರರಿ ಸೊಲ್ಯೂಷನ್ಸ್ನ ಹುಡ್ಕೋದಾಗಿರ್ಬೋದು, ಅಥವಾ ಸರಿಯಾಗಿ ಮಾಡದೇ ಇರುವಂತಹ ಕ್ರಮವಾಗಿ ಮಾಡದೇ ಇರೋ ಕೆಲಸಗಳಾಗಿರ್ಬೋದು, ಆ್ಯಂಡ್ ಸತ್ಯನ ನಿಜಾನ ತಪ್ಪಿಸ್ಬೇಕು ಅಂತ ನಿಜಾನ ಒಪ್ಕೊಳ್ಳೋಕ್ಕಾಗದೆ ಮಾಡಿರೋ ಕೆಲವೊಂದು ಯತ್ನಗಳು, ಇವೆಲ್ಲ ನನ್ನ ಮೇಲೂ ಪ್ರಭಾವ ಬೀರಿದೆ.
ನೀನು ಕೋಪದಲ್ಲಿ ಬಿಟ್ಟ ಮಾತುಗಳನ್ನು ನೀನ್ ಮರ್ತು ಬಿಡ್ತೀಯ, ಆದ್ರೆ ನಾನು ನೆನಪಿನಲ್ಲಿಟ್ಕೊಳ್ತೇನೆ. ನನಗೆ ಕೆಲವು ವಿಷಯಗಳನ್ನು ಮರೆಯೋದು ಕಷ್ಟ. ಮರೆಯುವ ಪ್ರಯತ್ನ ಮಾಡಿದ್ರೆ ಕೆಲವೊಮ್ಮೆ ಅದಕ್ಕೆ ನೀನು ಸಹಾಯನೇ ಮಾಡಲ್ಲ, ಮತ್ತೆ ಮತ್ತೆ ನನಗೆ ನೆನಪು ಮಾಡ್ತಾ ಇರ್ತೀಯ. ಈ ಕೋಪ ಅಲ್ಪ ಸಮಯದ ಜ್ವಾಲೆಯಂತೆ, ಇದು ಆರುವ ಹೊತ್ತಿಗೆ ನಾನು ಸುಟ್ಟು ಭಸ್ಮ ಆಗ್ಬಿಟ್ಟಿರ್ತೀನಿ. ಸ್ವಲ್ಪ ಸಮಯನೇ ಇದ್ರೂ ಸಹ ನಾನು ಸುಡ್ತಾ ಇದ್ದೀನಿ, ಭಸ್ಮ ಆಗ್ಬಿಡ್ತಾ ಇದ್ದೀನಿ. ಪ್ರತಿ ಬಾರಿಯೂ ನಾನು ಇನ್ನಷ್ಟು ಅಸ್ಥಿರವಾಗುತ್ತಿದ್ದೇನೆ, ಅಂದ್ರೆ ಸ್ಥಿರವಾಗಿಲ್ಲ ನಾನು. ನೀನು ದುಃಖಗೊಂಡಾಗ ಅದು ನನಗೆ ಸುನಾಮಿ ಆಗತ್ತೆ. ಸುರಿಯುವ ಜಡಿ ಮಳೆಯಂತೆ ಕೆಲವೊಮ್ಮೆ ನಾನು ಅದನ್ನು ಹೊರ ಹಾಕುವ ಪ್ರಯತ್ನ ಮಾಡ್ತೇನೆ. ಕೆಲವೊಂದು ಟೈಮ್ ನಾನು ಪೂರ್ತಿ ಹೊರಗೆ ಹಾಕೋಣ ಅನ್ಕೊಳ್ತೀನಿ, ಆದ್ರೆ ನೀನು ಅದಕ್ಕೆ ಎಲ್ಲೆಡೆಯೂ ಗೋಡೆ ಕಟ್ಟಿ ಇಲ್ಲೇ ಇರುವಂತೆ ಮಾಡ್ಬಿಟ್ಟಿದೀಯ. ನನಗೆ ಬಹಳ ಸಮಯ ನೀರಿನಲ್ಲಿ ಈಜುವುದು ಕಷ್ಟ. ನಾನು ಸೋಲುತ್ತೇನೆ, ಇನ್ನಷ್ಟು ದುರ್ಬಲಗೊಳ್ಳುತ್ತೇನೆ. ಹಾ, ಇನ್ನೊಂದು ವಿಷಯ, ನೀನು ನಿನ್ನ ಬಗ್ಗೆ ಏನು ಹೇಳುತ್ತೀಯೋ ನಾನು ಕೇಳುತ್ತೇನೆ. ನಾನು ಕೂಡ ಅದೇ ರೀತಿ ಎಂದು ಭಾವಿಸುತ್ತೇನೆ. ನನಗೆ ಶಕ್ತಿಯು ನಿನ್ನ ಮಾತುಗಳೇ, ನನ್ನ ದೌರ್ಬಲ್ಯವೂ ನಿನ್ನ ಮಾತುಗಳೇ. ನಾನು ನಿನ್ನ ಶತ್ರುವಲ್ಲ, ನಾನು ನಿನ್ನ ಜೊತೆಯ ಜೀವಿ. ನನಗೆ ಪರಿಪೂರ್ಣತೆ ಬೇಕಿಲ್ಲ, ನಿನ್ನ ಪ್ರಸ್ತುತತೆ ಬೇಕು. ಶಾಂತಿ ಇರಲಿ, ಗದ್ದಲವಲ್ಲ. ನಿದ್ರೆ ಮ ನಿದ್ರೆ ಮಾತ್ರವಲ್ಲ, ನಿಶಬ್ದವೂ ವಿಶ್ರಾಂತಿ. ಬರೀ ಮಲ್ಕೊಳ್ಳೋದು ಮಾತ್ರ ಅಲ್ಲ, ನಿನ್ನ ಒಳಗಡೆ ಸೈಲೆಂಟ್ ಆಗಿದ್ರೆ ಅದು ಕೂಡ ರೆಸ್ಟೇನೆ. ರೆಸ್ಟ್ ತಗೋಬೇಕು ಸ್ವಲ್ಪ ಹೊತ್ತು ಅಂತ ಮಲ್ಕೊಂತೀವಲ್ಲ, ಆ್ಯಕ್ಚುಲಿ ಬಾಡಿಗೆ ರೆಸ್ಟ್ ಅವಶ್ಯಕತೆ ಇಲ್ಲದೆ ಇದ್ರೂ ಮನಸ್ಸಿಗೆ ರೆಸ್ಟಿನ ಅವಶ್ಯಕತೆ ಇರುತ್ತೆ. ಮನಸ್ಸಿಗೆ ರೆಸ್ಟ್ ಕೊಡೋ ಅಂಥ ಏಕೈಕ ಮೆಥಡ್ ಯಾವುದು ಅಂದರೆ ಸೈಲೆನ್ಸ್, ಒಳಗಿಂದ. ಓಕೆ, ಇತರರನ್ನು ಕ್ಷಮಿಸಿ ಬಿಡು, ಹಳೆಯ ನೋವುಗಳು ತೊಳಲಾಟವನ್ನು ಬಿಟ್ಟು ಬಿಡು. ನೀನು ಏನು ಮಾಡಬೇಕೆಂದು ಗೊತ್ತಿಲ್ಲದಿದ್ದಾಗ ಚೂರು ನಿಲ್ಲು, ನನ್ನೊಂದಿಗೆ ಕೂತು ಬಿಡು. ನಾನು ಯಾವಾಗಲೂ ನಿನ್ನ ಜೊತೆಯಲ್ಲಿರುತ್ತೇನೆ. ನೀನು ಮುಂದೆ ಅಥವಾ ನಾನು ಮುಂದೆ ಹೋಗುವುದು ಬೇಡ. ಇಬ್ಬರು ಅಕ್ಕ ಪಕ್ಕ ಒಟ್ಟಿಗೆ ಹೆಜ್ಜೆ ಹಾಕುತ್ತಾ ಜೊತೆಯಾಗಿ ಸಾಗೋಣ. ಒಟ್ಟಿಗಿದ್ದಾಗ ಎಲ್ಲಿಗೆ ಹೋಗದಿದ್ದರೂ ನೆಮ್ಮದಿಯಿಂದ ಇರಬಹುದು. ನೀನು ಜೋಪಾನವಾಗಿದ್ದರೆ ನಾನು ಅಂದರೆ ನಿನ್ನ ಮನಸ್ಸು ಜೋಪಾನ. ಇಂತಿ ನಿನ್ನ ಮನಸ್ಸು. ಮನಸ್ಸು ಬರ್ದಿರುವಂತಹ ಲೆಟರ್ ಇದು. ಮನಸ್ಸು ಹೇಗೆ ಬರೀತು ಲೆಟರು ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ಆ್ಯಂಡ್ ಇದನ್ನ ಸೆಲ್ಫ್ ಟಾಕಲ್ಲಿ ನಾವು ಹೀಲಿಂಗ್ ಪ್ರೊಸೆಸ್ಸಲ್ಲಿ, ಇನ್ನರ್ ಚೈಲ್ಡ್ ಹೀಲಿಂಗ್ ಪ್ರೊಸೆಸ್ಗಳಲ್ಲಿ ಇದನ್ನ ಮಾಡ್ತೀವಿ. ಸೆಲ್ಫ್ ಟಾಕ್ ಮಾಡ್ಕೊಳ್ಳೋದು ಹೇಗೆ, ಹೇಗೆ ಕೇಳಿಸ್ಕೋಬೇಕು ಅದರ ಧ್ವನಿಯನ್ನ, ಹಾಗೆ ಹೇಗೆ ಕಾನ್ವರ್ಸೇಷನ್ ಮಾಡಬೇಕು ಅದರ ಜೊತೆ, ಆ್ಯಂಡ್ ಸೋಲ್ ಜೊತೆಗೆ ಹೇಗೆ ಮಾತಾಡಬೇಕು ಅನ್ನೋದನ್ನ ನಾವು ಈ ಪ್ರೊಸೆಸ್ ಮಾಡ್ತೀವಿ. ಆ್ಯಂಡ್ ಇಲ್ಲಿ ಅದೇ ಪ್ರೊಸೆಸ್ನ ಇವರು ಅವರ ಲೈಫಲ್ಲಿ ಹೇಳ್ತಾ ಹೋಗಿದ್ದಾರೆ. ಅದನ್ನ ಹೇಗೆ ಏನು ಅನ್ನೋದನ್ನ ನೆಕ್ಸ್ಟ್ ನೋಡೋಣ. ಸೊ ಈ ಎಲ್ಲ ಗೊಂದಲಗಳ ನಡುವೆ ಟೇಬಲ್ ಮೇಲೆ ಇಟ್ಟಿರೋ ಒಂದು ಪತ್ರ, ಅಂದ್ರೆ ಮನಸ್ಸು ಅವರಿಗೆ ಬರ್ದಿರೋ ಪತ್ರವನ್ನ ಅವರು ಓದಿದ್ದಾರೆ. ಈ ಪತ್ರ ಯಾರು ಬರೆದ್ರು ನೆಕ್ಸ್ಟ್ ನೋಡೋಣ. ಈಗ ನೀವು ಹೇಳಿ, ಇದರಲ್ಲಿ ಏನೆಲ್ಲ ಬಂತಲ್ವಾ ಅದೆಲ್ಲ ನಿಮ್ಮ ಮನಸ್ಸು ನಿಮಗೆ ಹೇಳ್ತಾ ಇರೋದು. ಎಷ್ಟು ಚೆನ್ನಾಗಿದೆ.
ನೋಡಿ, ಇದರಲ್ಲಿ ಒಂದು ವಿಷಯ ಹೇಳ್ತೀನಿ, ನಿಮಗೆ ಅರ್ಥ ಆಗುತ್ತೆ ಮನಸ್ಸು ಏನು ಹೇಳ್ತಿದೆ ಅಂತ. ನನಗೆ ಶಕ್ತಿಯು ನಿನ್ನ ಮಾತು, ನಿನ್ನ ದೌರ್ ನನ್ನ ದೌರ್ಬಲ್ಯವು ನಿನ್ನ ಮಾತು ಅಂತ. ಅಂದ್ರೆ ಮನಸ್ಸಿನ ವೀಕ್ನೆಸ್ಸು, ಮನಸ್ಸಿನ ಸ್ಟ್ರೆಂತು, ನೀವು ಯಾವ ಸ್ಟೇಟ್ಮೆಂಟ್ನ ಕೊಡ್ತೀರಾ, ನೀವು ಯಾವ ಒಂದು ವಿಷಯನ ನಂಬ್ತೀರಾ, ಅದು ಮನಸ್ಸು ಕೂಡ ನಂಬತ್ತೆ. ಫಾರ್ ಎಕ್ಸಾಂಪಲ್, ನಾನು ಬುದ್ಧಿವಂತ ಅಲ್ಲ, ನಾನು ದಡ್ಡ, ನಾನು ದಪ್ಪ ಇದ್ದೀನಿ, ನಾನು ನೋಡೋಕೆ ಚೆನ್ನಾಗಿಲ್ಲ, ನಾನು ಬರೀ ಕಿರಿಕಿರಿ, ನಂಗೆ ತುಂಬ ಕೋಪ ಅಂತ ನೀವು ಸ್ಟೇಟ್ಮೆಂಟ್ ಕೊಟ್ಟರೆ ಮನಸ್ಸು ಅದನ್ನ ನಂಬತ್ತೆ. ನೀವು ನಂಬಿರೋದನ್ನ ಮನಸ್ಸು ನಂಬತ್ತೆ. ಆಗ ಅದು ನಿಮಗೆ ಕೋಪ ಜಾಸ್ತಿ ಮಾಡಿಸುತ್ತೆ, ನಿಮ್ ದಡ್ಡತನ ಜಾಸ್ತಿ ಮಾಡಿಸುತ್ತೆ. ಅದು ಇವಾಗ ಶತ್ರು ಆಗಿ ವರ್ಕ್ ಮಾಡ್ತಾ ಇದೆ ನಿಮ್ಗೆ. ಆದ್ರೆ ನಾನು ಶತ್ರು ಅಲ್ಲ, ನೀನ್ ಏನ್ ಹೇಳ್ತೀಯಾ ಅದನ್ನ ನಂಬಿದ್ದೀನಿ, ನಿನ್ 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 ಮಾತೇ ನನಗೆ ಸ್ಟ್ರೆಂತು. ಸೊ ನೀನ್ ಏನ್ ನೀನ್ ಹೇಳಿ ಏನ್ ಹೇಳ್ಬೇಕು, ನಾನ್ ತುಂಬಾ ಸಮಾಧಾನವಾಗಿದ್ದೀನಿ, ಎಂಥ ಪರಿಸ್ಥಿತಿಯಲ್ಲೂ ನಾನು ಅದನ್ನ ಸಮಾಧಾನವಾಗಿ ನಿಭಾಯಿಸ್ತಾ ಇದ್ದೀನಿ, ನನ್ನಲ್ಲಿ ಪ್ರೀತಿ ಶಾಂತಿ ನೆಲೆಸಿದೆ, ನಾನು ಯಾವಾಗ್ಲೂ ಕೂಡ ಏನು ಡಿವೈನ್ ಎನರ್ಜಿಯಲ್ಲಿದ್ದೀನಿ. ಈ ತರ ನೀವು ಹೆಚ್ಚು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸು ಅದನ್ನ ನಂಬುತ್ತೆ. ಆಗ ಮನಸ್ಸು ನಿಮ್ಗೆ ಸ್ಟ್ರೆಂತ್ ಮಾಡುತ್ತೆ, ವೀಕ್ನೆಸ್ ಮಾಡಲ್ಲ. ಈಗ ಮನಸ್ಸನ್ನ ವೀಕ್ ಮಾಡ್ತಾ ಇರೋದು ನಮ್ಮದೇ ಆದ ಸ್ಟೇಟ್ಮೆಂಟ್ಗಳು. ನನ್ನ ಮನ್ಸಲ್ಲಿ ಬರ್ತಿರೋದಲ್ವಾ ಅದನ್ನ ಅಂತ ಅಂತ ನಾವ್ ಅಂತೀವಿ. ಮನಸ್ಸಿಗೆ ಬಂದಿರೋ ವಿಷಯಗಳು ಮನಸ್ಸೇ ಕ್ರಿಯೇಟ್ ಮಾಡಿರೋದಲ್ಲ, ಹೊರಗಡೆಯಿಂದ ನಾವು ಕೇಳಿಸ್ಕೊಂಡಿರೋದನ್ನ ನಾವು ನಮ್ಮ ಮನಸ್ಸಿಗೆ ತುಂಬಿಕೊಂಡಿದ್ದೀವಿ. ಅರ್ಥ ಆಯ್ತಾ? ಗೊತ್ತಿಲ್ಲ? ಓಕೆ, ಸ್ವಲ್ಪ ಡೀಪಾಗಿ ಯೋಚನೆ ಮಾಡಿ. ಅಂದ್ರೆ ನಮ್ಮ ಮನ್ಸು ಖಾಲಿ, ಹೊರಗಡೆಯಿಂದ ಬಂದಿರೋದನ್ನ ನಮ್ಮ ಮನ್ಸಿಗೆ ಹಾಕೊಂಡು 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 ನಾವು ನಮ್ಮ ಮನಸ್ಸನ್ನ ಟ್ರೈನ್ ಮಾಡಿದ್ದೀವಿ. ಆದ್ರೆ ಆ ಮನಸ್ಸು ನಾವು ಹೇಳಿರೋ ಸ್ಟೇಟ್ಮೆಂಟ್ನೇ ನಂಬಿ ಅದ್ರ ಪ್ರಕಾರನೇ ನಮ್ಮ ಜೀವನ ನಡೆಸ್ತಾ ಇದೆ. ಇದನ್ನ ಮನಸ್ಸು ನಮ್ ಜೊತೆ ಹೇಳಕ್ ಟ್ರೈ ಮಾಡ್ತಾ ಇದೆ. ನೀನು ನನ್ ನೀನೇ ನನ್ನನ್ನು ಸ್ಟ್ರೆಂತ್ ಮಾಡೋದು, ನೀನೇ ನನ್ನ ವೀಕ್ನೆಸ್ ವೀಕ್ನೆ ಏನು ನನ್ನ ವೀಕ್ ಮಾಡೋದು, ನಿನ್ ಮಾತೇ ನನಗೆಲ್ಲಾನು ಕೊಡುತ್ತೆ. ಸೊ ನೀನ್ ಹೇಗಿರ್ತೀಯ ಹಾಗೆ ನಾನಿರ್ತೀನಿ, ನನಗೆ ಶಾಂತಿ ಬೇಕು, ಗದ್ದಲ ಅಲ್ಲ, ನಿದ್ರೆ ರೆಸ್ಟ್ ಬೇಕು, ಹಾಗಂತ ನಿದ್ರೆ ಅಲ್ಲ, ಸೈಲೆನ್ಸ್ ಬೇಕು ನನಗೆ. ಸೊ ಈ ಥರ ಅದು ಹೇಳ್ತಾ ಇದೆ ನಮ್ಮ ಮನಸ್ಸು ನಮಗೆ. ಸೊ ಒಂದು ಸ್ವಲ್ಪ ಮನಸ್ಸಿನ ಮಾತನ್ನ ಕೇಳಿಸ್ಕೊಳ್ಳಿ, ಮನಸ್ಸನ್ನ ಜೋಪಾನ ಮಾಡಿ. ಮನಸ್ಸೇನು ಹೇಳ್ತಾ ಇದೆ ಅಂದ್ರೆ, ನಿನ್ನನ್ನು ನೀನು ಜೋಪಾನವಾಗಿಟ್ಕೋ, ನಿನ್ನ ಮನಸ್ಸು ನಾನು ಕೂಡ ಜೋಪಾನವಾಗಿರ್ತೀನಿ ಅಂತ ಹೇಳ್ತಾ ಇದೆ. ಈಗ ಅಲ್ಲಿ ಹೇಳಿರೋದು ಮನಸ್ಸು ನಮಗೆ ಹೇಳಿರೋದು. ಒಂದ್ಸಲ ಇದನ್ನ ಮತ್ತೆ ಹಿಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ವಿಡಿಯೋನ ಕೇಳಿಸ್ಕೊಳ್ಳಿ. ಬರೀ ಅಲ್ಲಿಂದ ಪ್ರೀತಿಯ ನೀನು ಅನ್ನೋ ಲೆಟ್ರಿಂದ ನಿಮ್ಮ ಮನಸ್ಸು ನಿಮ್ಮ ಜೊತೆ ಹೇಗೆ ಮಾತಾಡುತ್ತೆ ಅಂತ ಒಂಚೂರು ಕೇಳಿಸ್ಕೋಬೋದು. ಹಾಗೆ ನೀವು ಕೂಡ ಎಷ್ಟೋ ಸಾರಿ ಹೌದು ನನ್ನ ಮನಸ್ಸು ತುಂಬ ಚೆನ್ನಾಗಿ ನನಗೆ ಗೈಡ್ ಮಾಡಿದೆ, ಆದರೆ ಅದನ್ನ ಅದ್ರ ಮಾತನ್ನ ಕೇಳದೆ ನಾನೇ ತಪ್ಪು ಮಾಡಿದ್ದೀನಿ ಅಂತ ನಿಮ್ಗೆಲ್ಲಾದ್ರೂ ಅನ್ಸಿದ್ರೆ ಕಮೆಂಟ್ ಮಾಡಿ. ತುಂಬ ಜನ ಕನ್ಫ್ಯೂಷನ್ ಆಗ್ಬೋದು, ಮನಸ್ಸು ಯಾರು ನಾನು ಯಾರು ಅಂತ. ಓಕೆ, ಸೊ ಅದನ್ನ ಆಮೇಲೆ ನೋಡೋಣ. ಬಟ್ ನೀವು ಎಷ್ಟೋ ಸಲ ಮನಸ್ಸು ಬೇಡ, ಇದನ್ನ ಮಾಡಬೇಡ, ಅಲ್ಲಿಗೆ ಹೋಗಬೇಡ ಅಂದ್ರೂ ಸಹ ನಾವು ಮಾಡಿ, ಓಕೆ, ಆಮೇಲೆ ಪ್ರಾಬ್ಲಮ್ ಫೇಸ್ ಮಾಡಿರುವಂಥದ್ದು. ಸೊ ನಮ್ಮ ಮನಸ್ಸು ನಮಗೆ ಪದೇ ಪದೇ ಗೈಡ್ ಮಾಡ್ತಾ ಇದ್ರೂ ಸಹ ನಾವು ಕೇಳಿಸ್ಕೊಳ್ದೇ ಇರೋದು ಯಾವುದು ಅನ್ನೋದನ್ನ ನೀವು ಮೆಸೇಜ್ ಮಾಡಿ. ಇವತ್ತಿಂದ ನೀವು ಜೋಪಾನವಾಗಿರಿ, ನಿಮ್ಮ ಮನಸ್ಸು ಜೋಪಾನಾಗಿರುತ್ತೆ. ನಿಮ್ಮ ಮನಸ್ಸಿಗೆ ಒಳ್ಳೊಳ್ಳೆ ಸ್ಟೇಟ್ಮೆಂಟ್ನ ಕೊಟ್ಟು ಅದನ್ನ ಸ್ಟ್ರೆಂತ್ ಮಾಡಿ ಅದಕ್ಕೆ ಶಕ್ತಿಯನ್ನ ಕೊಡಿ. ನೀವು ಮನಸ್ಸಿಗೆ ಶಕ್ತಿ ಕೊಟ್ರೆ ಅದು ನಿಮಗೆ ಶಕ್ತಿ ಕೊಡುತ್ತೆ. ಓಕೆ, ಬಟ್ ಮನಸ್ಸಿಗೆ ಶಕ್ತಿ ಕೊಡೋದೇ ನೀವು. ಸೊ ಏನ್ ಅರ್ಥ ಆಯ್ತು ಅಂತ ಕಮೆಂಟ್ ಮಾಡಿ. ಈಗ ನೆಕ್ಸ್ಟ್ ನಾವು ನೋಡೋಣ, ಈ ಲೆಟರ್ನ ಕೇಳಿಸ್ಕೊಂಡ್ಮೇಲೆ, ಮನಸ್ಸಿನ ಮಾತನ್ನು ಕೇಳಿಸ್ಕೊಂಡ್ಮೇಲೆ ಈ ವ್ಯಕ್ತಿಯಲ್ಲಿ ಏನೇನೆಲ್ಲ ಓಡ್ತು ಅಂತ ನಾಳಿನ ಎಪಿಸೋಡಲ್ಲಿ ನೋಡೋಣ. ಹಾಗೆ ನಮ್ಮ ಮನಸ್ಸಲ್ಲಿ ಏನು ಓಡ್ತು ಅನ್ನೋದನ್ನು ಕೂಡ ನಾಳಿನ ಎಪಿಸೋಡಲ್ಲಿ ನೋಡೋಣ. Thank you.